ನಮಸ್ಕಾರ ಸ್ನೇಹಿತರೆ, ನಾವು ಮಂತ್ರಾಲಯಕ್ಕೆ ಹೋಗ್ತೀವಿ. ಮಂತ್ರಾಲಯಕ್ಕೆ ಹೋಗಿ ರಾಯರ ದರ್ಶನವನ್ನು ಮಾಡಿಕೊಂಡು ಪ್ರದಕ್ಷಿಣೆಯನ್ನು ಹಾಕ್ತೀವಿ, ತೀರ್ಥವನ್ನು ತಗೊಳ್ತೀವಿ. ಆದರೆ ಪ್ರದಕ್ಷಿಣೆಯನ್ನು ನಾವು ಯಾಕೆ ಹಾಕ್ತೀವಿ? ರಾಯರ ಒಂದು ಅಭಿಷೇಕ ಮಾಡಿರುವಂತಹ ತೀರ್ಥವನ್ನು ನಾವು ತಗೊಳ್ತೀವಲ್ವ, ಆ ತೀರ್ಥದ ಫಲ ಏನು ಅಂತ ಹೇಳಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಸ್ವತಃ ರಾಯರ ಆಪ್ತ ಶಿಷ್ಯರಾದಂತಹ ಅಪ್ಪಣ್ಣಾಚಾರ್ಯರು ರಾಘವೇಂದ್ರ ಸ್ತೋತ್ರದಲ್ಲಿ ಈ ಸಾಲನ್ನು ಬರೆದಿದ್ದಾರೆ. ಏನದು ಆ ಸಾಲು ಅಂತ ನೋಡೋದಾದರೆ ಸ್ನೇಹಿತರೆ, ಶ್ರೀ ರಾಘವೇಂದ್ರ ಯತಿರಾಳ್ ಗುರುರ್ ಮಿಸ್ಯಯ ಭಯ ಅಪಾರ್ ಜ್ಞಾನಭಕ್ತಿ ಸುಪುತ್ರ ಆಯುರ್ ಯಶಸ್ವಿ ಪೂರ್ಣವರ್ಧನಾಯ. ಅಂದರೆ ಇದರ ಅರ್ಥ ಸ್ನೇಹಿತರೆ, ಯಾರು ರಾಯರನ್ನು ಸ್ತುತಿ ಮಾಡ್ತಾರೋ ಅವರಿಗೆ ಪುಣ್ಯ, ಜ್ಞಾನ, ಭಕ್ತಿ, ವಿಶೇಷವಾದಂತಹ ಸುಜ್ಞಾನ, ಒಳ್ಳೆಯ ಆರೋಗ್ಯ, ದೀರ್ಘ ಆಯಸ್ಸು, ಸದೃಢ ಆರೋಗ್ಯ ಎಲ್ಲವನ್ನ ಪ್ರಾಪ್ತಿ ಆಗುತ್ತೆ. ಇದಕ್ಕೆಲ್ಲ ಅಪ್ಪಣ್ಣಾಚಾರ್ಯರು ಬರೆದ ಸ್ತುತಿ ಕಾರಣ. ಇದಕ್ಕೆ ಸಾಕ್ಷಿ ಯಾರು ಅಂತ, ಸಾಕ್ಷಿ ಅಯಸ್ತೋತ್ರಹಿ ಅಂದರೆ ರಾಯರ ವೃಂದಾವನದಿಂದ ಈ ಆದೇಶ ಹೊರಬರುತ್ತೆ. ಈ ಸ್ತೋತ್ರಕ್ಕೆ ಸಾಕ್ಷಿ ಯಾರು ಅಂತ ನೋಡೋದಾದರೆ ರಾಯರ ವೃಂದಾವನದಿಂದ ಸ್ವತಃ ರಾಯರೇ ಈ ಒಂದು ಸ್ತೋತ್ರಕ್ಕೆ ಸಾಕ್ಷಿ ಅಯಸ್ತೋತ್ರಹಿ ಅಂತ ಹೇಳಿ ರಾಯರೇ ಆದೇಶವನ್ನು ಹೊರಡಿಸಿರ್ತಾರೆ. ಅಂದರೆ ಹಯಗ್ರೀವ ದೇವರೇ ಇದಕ್ಕೆಲ್ಲ ಸಾಕ್ಷಿ ಈ ಸ್ತೋತ್ರಕ್ಕೆ ಅಂತ ಹೇಳಿ ಸ್ವತಃ ರಾಯರೇ ಹೇಳಿದ್ದಾರೆ. ಅಪ್ಪಣ್ಣಾಚಾರ್ಯರು ಹೇಳ್ತಾರೆ, ಅವರ ಪಾದ ಕಮಲದಲ್ಲಿ ಗಂಗೆ ಹರಿಯುತ್ತಿದ್ದಾಳೆ. ಅಂದರೆ ರಾಯರ ಪಾದದ ಕಮಲದಲ್ಲಿ ಗಂಗೆ ಹರಿತಿದ್ದಾಳೆ ಅವರಿಗೆ ಅಭಿಷೇಕ ಮಾಡೋದಕ್ಕೋಸ್ಕರ. ಯಾರು ರಾಯರ ಅಭಿಷೇಕದ ತೀರ್ಥವನ್ನು ತೆಗೆದುಕೊಳ್ತಾರೋ ಆ ತೀರ್ಥ ಗಂಗೆಗೆ ಸಮಾನ. ರಾಯರ ಮಠದಲ್ಲಿ ತೀರ್ಥ ತೆಗೆದುಕೊಳ್ತೀವಲ್ವಾ, ಅದು ಸುಮ್ಮನೆ ಅಲ್ಲ, ರಾಯರಿಗೆ ಅಭಿಷೇಕ ಮಾಡಿರ್ತಾರೆ. ಇದರಲ್ಲಿ ವಿಶೇಷವಾದಂತಹ ಮಹಾ ಸನ್ನಿಧಾನ ಇರುತ್ತೆ. ಈ ತೀರ್ಥವನ್ನು ತೆಗೆದುಕೊಳ್ಳುವಾಗ ನಾವು ಯಾವುದಾದ್ರೂ ಅನುಸಂಧಾನ ಸಂಕಲ್ಪವನ್ನು ಮಾಡಿ ತೆಗೆದುಕೊಳ್ತೀವಲ್ವಾ, ಅದೆಲ್ಲವೂ ಕೂಡ ರಾಯರು ಕ್ಷಣ ಮಾತ್ರದಲ್ಲಿ ನೆರವೇರಿಸ್ತಾರೆ. ಆ ತೀರ್ಥ ತೆಗೆದುಕೊಂಡಾಗ ನಮ್ಮ ಸರ್ವ ಪಾಪಗಳಿಂದಲೂ ಕೂಡ ಮುಕ್ತವಾಗ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಯತ್ಪಾದೋದಕ ಸಂಚಯ ಸುರನದಿ, ಸುರನದಿ ಅಂದರೆ ಗಂಗೆ, ಗಂಗೆಯ ಸನ್ನಿಧಾನ ರಾಯರ ಪಾದ ಕಮಲಗಳಲ್ಲಿ ಇದೆ. ಅದಕ್ಕೋಸ್ಕರನೇ ರಾಯರ ತೀರ್ಥವನ್ನು ಗಂಗೆಗೆ ಹೋಲಿಸಿದ್ದಾರೆ. ಇಷ್ಟೇ ಅಲ್ಲ ಸ್ನೇಹಿತರೆ, ಸರ್ವಯಾತ್ರ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಯಂ ಅಂದರೆ ನಾವು ಸರ್ವ ಯಾತ್ರೆಗಳನ್ನು ಮಾಡಿದ್ರೆ, ಅಂದರೆ ತೀರ್ಥವನ್ನು ತಗೊಳ್ಳೋದು ಗಂಗೆಗೆ ಸಮಾನ. ನಾವು ಯಾವ ಒಂದು ರಾಯರ ಮೂಲ ವೃಂದಾವನವನ್ನು ಪ್ರದಕ್ಷಿಣೆ ಮಾಡ್ತೀವಿ ಅಲ್ವಾ, ಅದಕ್ಕೆ ಸರ್ವಯಾತ್ರ ಫಲಾವ್ಯಾಪ್ತೆ ಯಥಾಶಕ್ತಿ ಪ್ರದಕ್ಷಿಣಾಯಾಮ್ ಅಂತ ಹೇಳಿದ್ದಾರೆ. ಸ್ವತಃ ಅಪ್ಪಣ್ಣಾಚಾರ್ಯರು ಹೇಳ್ತಾರೆ. ಇವತ್ತು ಲಕ್ಷಾಂತರ ಜನ ವೃಂದಾವನಕ್ಕೆ ಪ್ರದಕ್ಷಿಣೆ ಹಾಕ್ತಾರಲ್ವಾ, ಇದಕ್ಕೆ ಕಾರಣ ಏನು? ಎಲ್ಲ ತೀರ್ಥಕ್ಷೇತ್ರಗಳಿಗೆ ಹೋಗಿ ನಾವು ಏನು ಫಲವನ್ನು ಸಂಪಾದನೆ ಮಾಡ್ತೀವೋ ಆ ಫಲ ರಾಯರ ವೃಂದಾವನ ಪ್ರದಕ್ಷಿಣೆ ಮಾಡೋದ್ರಿಂದ ರಾಯರೇ ಕೊಡ್ತಾರೆ. ರಾಯರು, ನರಸಿಂಹದೇವರು, ರಾಮದೇವರು ಈ ಎಲ್ಲ ತೀರ್ಥ ಕ್ಷೇತ್ರಗಳ ಫಲವನ್ನು ಕೊಡ್ತಾರೆ. ಅದಕ್ಕೋಸ್ಕರ ಯಾವ ತೀರ್ಥಕ್ಷೇತ್ರಕ್ಕೂ ಹೋಗಬೇಕಾಗಿಲ್ಲ, ರಾಯರನ್ನು ಉಪಾಸನೆ ಮಾಡಿದ್ರೆ ಸಾಕು, ರಾಯರ ವೃಂದಾವನವನ್ನು ಪ್ರದಕ್ಷಿಣೆ ಮಾಡಿದ್ರೆ ಸಾಕು. ನಾವು ಎಲ್ಲೆಲ್ಲೋ ಸುತ್ತಿ ಇನ್ನೆಲ್ಲೆಲ್ಲೋ ಹೋಗಿ ನಾವು ತೀರ್ಥಕ್ಷೇತ್ರಗಳ ಯಾತ್ರೆಯನ್ನು ಮಾಡ್ಕೊಂಬರೋದು ನಮ್ಮ ರಾಯರ ವೃಂದಾವನದಲ್ಲೇ ಆ ಫಲ ನಮಗೆ ದೊರೆಯುವಾಗ ಇನ್ಯಾವ ತೀರ್ಥಕ್ಷೇತ್ರಗಳಿಗೆ ನಾವು ಯಾಕೆ ಹೋಗಬೇಕು? ರಾಯರ ಒಬ್ಬರೇ ಅಲ್ಲದೆ ನರಸಿಂಹದೇವರು, ರಾಮದೇವರ ಒಂದು ಆಶೀರ್ವಾದವೂ ಕೂಡ ನಮಗೆ, ಅನುಗ್ರಹವೂ ಕೂಡ ದೊರೆಯುತ್ತೆ ರಾಯರ ಒಂದು ಉಪಾಸನೆಯನ್ನು ಮಾಡೋದ್ರಿಂದ. ಇದಕ್ಕೆ ಹೇಳ್ತಾರೆ ಅಪ್ಪಣ್ಣಾಚಾರ್ಯರು, ಸರ್ವಯಾತ್ರ ಫಲಾವ್ಯಾಪ್ತೆ ಯಥಾಶಕ್ತಿ ಪ್ರದಕ್ಷಿಣಾಯಾಮ್ ಅಂತ ಹೇಳಿದ್ರೆ ಇದೇನೆ. ಪ್ರದಕ್ಷಿಣೆ ಹಾಕುವಾಗ ನಾವು ಯಾವಾಗಲೇ ಆಗಲಿ ರಾಯರ ವೃಂದಾವನಕ್ಕೆ ಮಂತ್ರಾಲಯಕ್ಕೆ ಹೋದಾಗ ನಾವು ಪ್ರದಕ್ಷಿಣೆ ಹಾಕುವಾಗ ಒಂದು ಅನುಸಂಧಾನ ಅನ್ನೋದು ಇರಬೇಕು ಅಂತ ಹೇಳಿ ಅಪ್ಪಣ್ಣಾಚಾರ್ಯರು ಹೇಳ್ತಾರೆ. ಏಕೆಂದರೆ ನಾವು ಏನೇ ಒಂದು ಅನುಸಂಧಾನ ಸಂಕಲ್ಪವನ್ನು ಮಾಡಿಕೊಂಡ್ರೂ ಕೂಡ ರಾಯರ ಪ್ರದಕ್ಷಿಣೆ ಹಾಕುವಾಗ ನಮಗೆ ನರಸಿಂಹದೇವರು, ರಾಮದೇವರು, ಕೃಷ್ಣದೇವರು, ರಾಯರ ಮತ್ತು ಹನುಮದೇವರು ಅಂದರೆ ಪ್ರಾಣದೇವರ ಒಂದು ನಮಗೆ ಒಂದು ಅನುಗ್ರಹ ಅನ್ನೋದು ಸಿಗುತ್ತೆ. ಆದ್ದರಿಂದಲೇ ನಾವು ಯಾವುದೇ ಕಾರಣಕ್ಕೂ ರಾಯರ ವೃಂದಾವನವನ್ನು ಪ್ರದಕ್ಷಿಣೆ ಮಾಡುವಾಗ ಯಾವುದೇ ಅನುಸಂಧಾನ ಸಂಕಲ್ಪ ಇಲ್ಲದೇ ನಾವು ಪ್ರದಕ್ಷಿಣೆಯನ್ನು ಮಾಡಬಾರ್ದು ಅಂತ ಹೇಳಿ ಸ್ವತಃ ಅಪ್ಪಣ್ಣಾಚಾರ್ಯರೇ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ನೋಡಿದ್ರಲ್ವಾ, ರಾಯರ ಒಂದು ಅಭಿಷೇಕ ಮಾಡಿರುವಂತಹ ತೀರ್ಥ ಸಕಲ ಪಾಪಗಳನ್ನು ತೊಳೆಯುವಂತಹ ಗಂಗೆಯ ಸಮಾನ. ರಾಯರ ಪಾದದಡಿ ಗಂಗೆ ಇದ್ದಾಳೆ ಅನ್ನೋದು, ಸುರನದಿ ಗಂಗೆನೇ ಇದ್ದಾಳೆ ಅನ್ನೋದು ಸ್ವತಃ ಅಪ್ಪಣ್ಣಾಚಾರ್ಯರು ಹೇಳಿದ್ದಾರೆ. ಯಾವ ಕ್ಷೇತ್ರಕ್ಕೂ ನಾವು ಹೋಗಿ ತೀರ್ಥಯಾತ್ರೆ ಮಾಡಬೇಕಾಗಿಲ್ಲ, ರಾಯರ ಬೃಂದಾವನವನ್ನು ಪ್ರದಕ್ಷಿಣೆ ಮಾಡಿದ್ರೆ ಸಾಕು, ಸಕಲ ತೀರ್ಥಕ್ಷೇತ್ರಗಳ ಯಾತ್ರೆ ಮಾಡಿರುವ ಫಲ ಇಲ್ಲೇ ಸಿಗುತ್ತೆ ನಮಗೆ. ನೋಡಿದ್ರಲ್ವಾ, ಯಾವೆಲ್ಲ ನಮಗೆ ರಾಯರ ಬೃಂದಾವನಕ್ಕೆ ಪ್ರದಕ್ಷಿಣೆ ಹಾಕೋದ್ರ ಫಲ ಏನು, ರಾಯರ ತೀರ್ಥ ತಗೊಳ್ಳೋದ್ರ ಫಲ ಏನು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡಿ. ಶುಭ ದಿನ. ರಾಯರು ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ.